ಹಲೋ ಫ್ರೆಂಡ್ಸ್, ಈಗ ನಾನು ನನ್ನ ಮನೆಯ ಒಂದು ಬಾಲ್ಕನಿಯಲ್ಲಿ ಮಾಡಿರುವಂತಹ ಒಂದು ಸಣ್ಣ ಒಂದು ಗಾರ್ಡನನ್ನು ನಾನು ತೋರಿಸುತ್ತೇನೆ. ಗಾರ್ಡನ್ ಅಂದರೆ ಬಾಲ್ಕನಿಯಲ್ಲಿ ಪಾಟ್ ಎಲ್ಲ ಇಟ್ಟು ನಾನು ಈ ರೀತಿಯಾಗಿ ಎಲ್ಲ ಒಂದು ಗಿಡಗಳನ್ನು ಇಟ್ಟಿದ್ದೇನೆ. ಅದರ ಬಗ್ಗೆ ಸ್ವಲ್ಪ ನಾನು ನಿಮಗೆ ವಿವರಿಸುತ್ತೇನೆ. ಇಲ್ಲಿ ನನ್ನ ಒಂದು ಇದು ಸಣ್ಣ ಒಂದು ತುಳಸಿ ಕಟ್ಟೆ ಇದೆ. ಇದರಲ್ಲಿ ನಾನು ತುಳಸಿ ಇಟ್ಟಿದ್ದೇನೆ. ಈ ರೀತಿಯಾಗಿ ಒಂದು ಸಣ್ಣ ತುಳಸಿ ಕಟ್ಟೆ ತಗೊಂಡಿದ್ದೇನೆ. ಇದು ಒಂದು ನನ್ನ ಮೊದಲಿನ ಗಿಡ, ಇದರ ತುಂಬಾ ವರ್ಷ ಕೂಡ ಆಯ್ತು. ಇದು ಒಂದು ಎಲ್ಲರ ಮನೆಯಲ್ಲಿ ಇರುವಂತಹ ಒಂದು ಗಿಡ ಇದು. ಇದೊಂದು ಎರಡು ಮೂರು ನನ್ನ ಹತ್ರ ಇಂಥ ಒಂದು ಗಿಡ ಇದೆ. ತುಂಬಾ ಮನೆಯಲ್ಲೆಲ್ಲ ಒಳ್ಳೆ ಕಾಣುತ್ತದೆ ಇದು. ನಂತರ ಇಲ್ಲಿ ನನ್ನ ಹತ್ರ ಅಲೋವೆರಾ ಪ್ಲಾಂಟ್, ಇದು ಎರಡು ಇದರಲ್ಲಿ ನಾನು ಇಟ್ಟಿದ್ದೇನೆ. ಇದು ಕೂಡ ಒಂದು ಎರಡು ಮೂರು ವರ್ಷ ಆಯ್ತು ಇದಕ್ಕೆ. ನಂತರ ಇಲ್ಲಿ ಒಂದು ಈ ಇಂಥ ಸ್ನೇಕ್ ಪ್ಲಾಂಟಿನ ಇದು ಒಂದು ವೆರೈಟಿ. ಇದರಲ್ಲಿ ಈ ರೀತಿಯಾಗಿ ಒಂದು ಗಿಡ ಇದರಲ್ಲಿ ಬರುತ್ತದೆ. ಇದನ್ನು ನಾವು ತೆಗೆದು ಬೇರೆ ಪಾಟಲ್ಲಿ ಹಾಕಿ ಇದನ್ನು ನಾವು ಹೀಗೆ ಇದನ್ನು ನಾವು ಇದರ ಪ್ಲಾಂಟೇಶನ್ ಮಾಡಬಹುದು. ಹೀಗೆ ಕಟ್ ಮಾಡಿ ಇದರಲ್ಲಿ ಹೀಗೆ ನಾವು ಪ್ಲಾಂಟೇಶನ್ ಇದನ್ನು ಇನ್ನು ಇನ್ನೊಂದು ಪಾಟಲ್ಲಿ ಇಟ್ಟು ನಮಗೆ ತುಂಬ ಇದರಿಂದ ಗಿಡಗಳು ಸಿಗುತ್ತವೆ. ಇದು ಒಂದು ಇದ್ದರೆ ಸಾಕಾಗುತ್ತದೆ. ನಂತರ ಇದು ಕೂಡ ಅದುವೇ ಇನ್ನು ಎರಡು ಮೂರು ವೆರೈಟಿಯಲ್ಲಿ ಉಂಟು ನನ್ನ ಹತ್ರ. ಇಲ್ಲಿ ಮೇಲೆ ಕೂಡ ನಾನು ಹೀಗೆ ಇಟ್ಟಿದ್ದೇನೆ. ಇದು ಒಂದು ರಬ್ಬರ್ ಪ್ಲಾಂಟ್ ಅಂತ. ಇದು ಸ್ವಲ್ಪ ಈಗ ಬಾಡಿದೆ, ಏನಂತ ನಾವೊಂದು ಒಂದು ವಾರ ಇಲ್ಲದ ಕಾರಣ ಮನೆಯಲ್ಲಿ ಸ್ವಲ್ಪ ಇದರ ವೀಕ್ ಆಗಿದೆ. ಇನ್ನು ನೋಡಬೇಕು ಏನಾಗುತ್ತದೆ ಎಂದು. ನಂತರ ಇಲ್ಲಿ ಒಂದು ಅಲೋವೆರಾ ಅಲೋವೆರಾದ ಗಿಡ ಉಂಟು ಸಣ್ಣ. ಇದು ನನ್ನ ಈ ಅಲೋ ಈ ಅಲೋವೆರಾದಿಂದ ಬಂದ ಒಂದು ಗಿಡ. ಇದು ಅದರ ಒಂದು ಸಣ್ಣ ಗಿಡ. ನಂತರ ಇದು ತುಳಸಿದ್ದು, ತುಳಸಿ ಗಿಡ ಕೂಡ ಹಾಗೆ ಅದರ ಬೀಜ ಬಿದ್ದು ನಾವು ಎಷ್ಟು ತುಳಸಿ ಗಿಡವನ್ನು ಕೂಡ ಮಾಡಬಹುದು. ಇದು ಬೀಜದಿಂದಲೇ ಆದ ನನ್ನ ಒಂದು ತುಳಸಿ ಗಿಡ. ನಾವು ಹೀಗೆ ಹಣ್ಣಾದ ಈ ಬೀಜವನ್ನು ತೆಗೆದು ಈ ಮಣ್ಣಿಗೆ ಹಾಕಿಟ್ರೆ, ಅದೇ ಪಾಟಲ್ಲಿ ಹಾಕಿಟ್ರೆ ಅದು ಸಸಿ ಆಗುತ್ತದೆ. ಆಗ ತೆಗೆದು ನಮಗೆ ಬೇಕಾದ ಹಾಗೆ ಗಿಡವನ್ನು ನೆಡಬಹುದು.
ನಂತರ ಇದು ಒಂದು ಕ್ಯಾಕ್ಟಸ್ ಜಾತಿಯ ಗಿಡ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ವರ್ಷದಲ್ಲಿ ಇಡೀ ಇದರಲ್ಲಿ ಹೂವಾಗುತ್ತಾ ಇರುತ್ತದೆ, ಕಂಟಿನ್ಯೂಸ್ ಹೂವಾಗುತ್ತದೆ. ಅಂದ್ರೆ ಇದು ಎಲೆಯೇ ಹೀಗೆ ಹೂವಾಗಿ ಈ ರೀತಿ ಕಲರ್ ಬರುತ್ತದೆ. ಇದು ನೋಡಲು ಕೂಡ ತುಂಬಾ ಹೀಗೆ ಬ್ಯೂಟಿಫುಲ್ ಆಗಿರುತ್ತದೆ ಇದು. ಇದು ಒಂದು ಕ್ಯಾಕ್ಟಸ್ ಜಾತಿಯ ಒಂದು ಗಿಡ, ಇದು ಹೈಬ್ರಿಡ್ ಆಗಿರಬಹುದು. ಇದು ನಾನು ಊರಿಂದ ತಂದು ಇಲ್ಲಿ ನೆಟ್ಟಿದ್ದೇನೆ ಮುಂಬೈಯಲ್ಲಿ. ನಂತರ ಇದು ಕೂಡ ಹಾಗೆ ಒಂದು ಹೂವು, ಇದರ ಹೆಸರು ಗೊತ್ತಿಲ್ಲ, ಈ ರೀತಿಯಾಗುತ್ತದೆ ಹೂವು. ಇದು ಕೂಡ ನಾನು ಸ್ವಲ್ಪ ಕಟ್ ಮಾಡಿದ್ದೇನೆ, ದೊಡ್ಡದಿತ್ತು, ಈಗ ಕಟ್ ಮಾಡಿದ್ದೇನೆ. ಕಟ್ ಮಾಡಿದ ನಂತರ ಈ ಹೀಗೆ ಸ್ವಲ್ಪ ಹೂವಾಗಿದೆ. ಈ ಇದರಲ್ಲಿ ನಾವು ನಾವು ಈ ಪಾಟಲ್ಲಿ ಒಂದು ಹೀಗೆ ಸಣ್ಣ ಗಿಡ ನಿಮಗೆ ಕಾಣಬಹುದು. ಈಗಷ್ಟೇ ಇದು ಮೇಲೆ ಬಂದಿದೆ. ಇದು ಅಂದ್ರೆ ನಮ್ಮ ಮಸ್ಕ್ ಮೆಲನ್ ತರ್ತೇವಲ್ಲ, ಅದರ ಬೀಜ ನಾನು ಹಾಕಿ, ನನಗೆ ಒಂದು ಇದರಲ್ಲಿ ಇಂಟ್ರೆಸ್ಟ್ ಇರುವುದರಿಂದ ನಾನು ಈಗ ತಿನ್ನುವಾಗ ಬೀಜ ಸಿಕ್ಕಿದರೆ ಹೀಗೆ ಹಾಕಿ ಇಡುವುದು. ಹೀಗೆ ಅದು ಸ್ವಲ್ಪ ಸಸಿ ಇದರ ಮೇಲೆ ಬಂದಿದೆ, ನೋಡಬೇಕು ಇನ್ನು ದೊಡ್ಡದಾಗುತ್ತದೆ ಇಲ್ವಾ ಅಂತ. ನಂತರ ಇಲ್ಲಿ ನೋಡಿ, ಇದು ನಾವು ಊರಲ್ಲಿ ತುಳುವಿನಲ್ಲಿ ಕಂಚಿಪುಲಿ ಅಂತ ಹೇಳ್ತೇವಲ್ಲ ಆ ಗಿಡ. ಇದು ಕೂಡ ಒಂದು ಎರಡು ಇದೆ. ಇದು ದೊಡ್ಡದಾದ್ರೆ ಊರಿಗೆ ಹೋಗಿ ನಂತರ ಅಲ್ಲಿ ನಾನು ನೆಡುತ್ತೇನೆ. ಇಲ್ಲಿ ನಮಗೆ ಸಾಧ್ಯ ಇಲ್ಲ ಇದನ್ನು ನೆಡಲು ಮೇಲೆ ಫ್ಲೋರಲ್ಲೆಲ್ಲ. ಈಗ ಈ ಪಾಟಲ್ಲಿ ನಾನೊಂದು ಗಿಡ ತೋರಿಸುತ್ತೇನೆ. ಇದು ಸಾಧಾರಣ ಎಲ್ಲರೂ ನೋಡ್ಲಿಕ್ಕಿಲ್ಲ, ಅಂದರೆ ಇದಕ್ಕೆ ಒಂದು ಗ್ರೀನ್ ಲೆಟ್ಯೂಸ್ ಅಂತ ಹೇಳ್ತಾರೆ. ಇದು ನಾವು ಮಹಾಬಲೇಶ್ವರಿಗೆ ಹೋಗಿದ್ದೇವೆ, ಆಗ ನಾವು ತಂದ ಈ ಗಿಡ. ಇದು ಸ್ವಲ್ಪ ನಡುವಲ್ಲಿ ಸ್ವಲ್ಪ ವೀಕ್ ಆಗಿತ್ತು, ಈಗ ಸ್ವಲ್ಪ ಒಳ್ಳೆಯ ಉದ್ದ ಆಗಿದೆ ಕೂಡ. ನಂತರ ಇದರ ಹೀಗೆ ಬೇರಲ್ಲಿ ಬೇರು ಹೊಡೆದು ಈ ರೀತಿಯಾಗಿ ಒಂದು ಇದು ಬರುತ್ತದೆ, ಇದರಲ್ಲಿ ಗಿಡ ಬರುತ್ತದೆ ನೋಡಿ, ನೀವು ನೋಡಬಹುದು. ಒಂದು ಎರಡು ಮೂರು ನಾಲ್ಕು ಗಿಡ ಉಂಟು ಇದರಲ್ಲಿ, ಹೀಗೆ ಬರುತ್ತದೆ ಇದು. ನಂತರ ಇದೊಂದು ನಾನು ಸಣ್ಣ ಪಾಟಲ್ಲಿ ಹೀಗೆ ಮನಿ ಪ್ಲಾಂಟ್ ಇಟ್ಟಿದ್ದೇನೆ. ಹೀಗೆ ಇಟ್ಟರೆ ಇದು ಬೇಗ ಸ್ವಲ್ಪ ಮಣ್ಣಾಕಿ ಇಟ್ಟಿದ್ದೇನೆ ಇದರಲ್ಲಿ, ಸ್ವಲ್ಪ ಮಣ್ಣಾಕಿ ದಿನ ಸ್ವಲ್ಪ ಸ್ವಲ್ಪ ನೀರು ಹಾಕುತ್ತಾ ಇದ್ದರೆ ಈ ರೀತಿಯಾಗಿ ತುಂಬ ಇದರಲ್ಲಿ ಇದು ಒಂದೊಮ್ಮೆ ತುಂಬಿ ಬರುತ್ತದೆ ಹೀಗೆ. ಈಗ ನಾವು ದೊಡ್ಡದಾದ ಮೇಲೆ ನಾವು ಇದನ್ನು ಕಟ್ ಮಾಡಿ ಬೇರೆ ಇದನ್ನು ಕೂಡ ನೆಡಬಹುದು, ನೀರಲ್ಲಿ ಕೂಡ ಹಾಕಿ ನಾವು ಇಡಬಹುದು ಇದನ್ನು, ಒಳ್ಳೆಯದು ಬೆಳೆಯುತ್ತದೆ. ಇಲ್ಲಿ ಒಂದು ಉಂಟು, ಇದರಲ್ಲಿ ಕೂಡ ಒಂದು ಹೂವು ಆಗುತ್ತದೆ ನೋಡಿ, ಇದರಲ್ಲಿ ಒಂದು ಬಿಳಿ ಹೂವು ಆಗುತ್ತದೆ, ನಾನು ನಿಮಗೆ ತೋರಿಸುತ್ತೇನೆ.
ನೋಡಿ, ಹೀಗೆ ಹೂವಾಗುತ್ತದೆ. ಒ- ಒಂದೊಂದು ಟೈಮಲ್ಲಿ ಇದರಲ್ಲಿ ತುಂಬಾ ಹೂ ಬರುತ್ತದೆ. ಈಗ ಸ್ವಲ್ಪ ಕಡಿಮೆ ಇದೆ. ಇದು ಕೂಡ ತುಂಬಾ ಊರಿಗೆ ಹೋದ ಕಾರಣ ಸ್ವಲ್ಪ ಇದಾಗಿದೆ. ಈಗ ಸ್ವಲ್ಪ ಮೆ- ಒಳ್ಳೆ ಇದರಲ್ಲಿ ಬೆಳೆದಿದೆ. ಇದು ಕೂಡ ಅದುವೇ ನಮ್ಮ ಒಂದು ಆ, ಇದು ಮನೆಯ ಒಳಗೆ ಗಿ- ಇಡುವಂತ ಗಿಡ ಇದು. ನಾವು ಮಾತ್ರ ಹೀಗೆ ಇಟ್ಟಿದ್ದೇವೆ. ನಂತರ ಇದು ದಾಸವಾಳ, ಶೂ ಫ್ಲವರ್. ಇದರಲ್ಲಿ ಒಂದು ಐದು ಎಸಳಿನ ಕೆಂಪು ದಾಸವಾಳ ಆಗುತ್ತದೆ ಇದರಲ್ಲಿ. ಈಗ ಆಗುವುದಿಲ್ಲ. ಈಗ ಇಲ್ಲಿ ಮೊಗ್ಗು ಬೀಳುತ್ತಾ ಉಂಟು ನೋಡಿ. ಈಗ ಮ- ಆದರೆ ದಿನ ಎರಡು ಮೂರು ನಾಲ್ಕು ಹೀಗೆ ಆಗುತ್ತದೆ ಇಷ್ಟು ಸಣ್ಣ ಗಿಡದಲ್ಲಿ ಕೂಡ. ಕಲರ್ ಕೂಡ ತುಂಬಾ ಒಳ್ಳೆ ಇರುತ್ತದೆ ಇದ್ರದ್ದು. ಇದ ರಾಣಿ ಕಲರ್ ಅಂತ ಹೇಳ್ತಾರೆ, ಆ ಕಲರ್ ಅಲ್ಲಿ ಬರುತ್ತದೆ ಇದು. ಇಲ್ಲಿ ಕೂಡ ನನ್ನ ಒಂದು ಹೀಗೆ ನಾನು ಹ್ಯಾಂಗ್ ಮಾಡಿ ಇಟ್ಟಿದ್ದೇನೆ ಮನಿ ಪ್ಲಾಂಟ್ ಈ ರೀತಿಯಾಗಿ. ಇದು ಕೂಡ ಹೀಗೆ ಉದ್ದ ಆದರೆ ಬೆಳೆದರೆ ಇದು ಇದರಿಂದ ನೀ ಕೆಳಗೆ ಹೀಗೆ ಬರುತ್ತದೆ ಇದು. ನಾನೆಲ್ಲ ಕಟ್ ಮಾಡಿ ತೆಗಿತೇನೆ, ಇದು ಹೆಚ್ಚು ಉದ್ದ ಆದರೆ ಹೀಗೆ ಇಡುತ್ತೇನೆ. ಇದರಿಂದಲೇ ಎಲ್ಲ ಕಟ್ ಮಾಡಿ ನಾನು ಬೇರೆ ಮನಿ ಪ್ಲಾಂಟ್ ಅನ್ನು ಕೂಡ ಬೆಳೆಸಿದ್ದು. ನಂತರ ಇಲ್ಲಿ ಒಂದು ಸಣ್ಣ ಬಾಟಲಿಯಲ್ಲಿ ಕೂಡ ನಾನು ಹೀಗೆ ಒಂದು ಮನಿ ಪ್ಲಾಂಟ್ ಇಟ್ಟಿದ್ದೇನೆ. ಇದು ನೋಡಲು ತುಂಬಾ ಶೋ ಕಾಣುತ್ತದೆ, ಅದಕ್ಕೋಸ್ಕರ. ಇದು ನಾನು ನಿಮ್ಗೆ ಮೊದಲು ತೋರಿಸಿದ್ದೇನೆ ಒಂದು ಎರಡು ಗಿಡ ಅದೇ ಜಾತಿದ್ದು ಇದು. ಇದು ಈ ರೀತಿಯಾಗಿ ಬೆಳೆದಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಎರಡು ಪಾಟಲ್ಲಿ ಹೀಗೆ ಒಂದು ಶೋ ಪ್ಲಾಂಟ್, ಇದು ತುಂಬಾ ಶೋ ಆಗಿ ಕಾಣುತ್ತದೆ. ಇದು ಮನೆ ಒಳಗೆ ಇಡುವಂತದ್ದು. ಏನೋ ಮನೆಯೊಳಗೆ ಅಷ್ಟೇನು ಇದು ಒಳ್ಳೆ ಬರುವುದಿಲ್ಲ, ಹೊರಗಡೆಯಿಂದ ಹೀಗೆ ಇಟ್ಟರೆ ಬಾಲ್ಕನಿಯಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ಈ ರೀತಿಯಾಗಿ ಎರಡು ನನ್ನ ಹತ್ರ ಪ್ಲಾಂಟ್ ಉಂಟು, ಈ ರೀತಿಯಾಗಿ ಇಟ್ಟಿದ್ದೇನೆ. ತುಂಬಾ ಇದು ಒಳ್ಳೆ ಕಾಣುದು, ಬೆಳೆದರೆ ಹೀಗೆ ಹಸಿರು ಹಸಿರಾಗಿ ಗ್ರೀನರಿಯಾಗಿ ಕಾಣುತ್ತದೆ. ನಾವು ಹೀಗೆ ಮನೆಯಲ್ಲಿ ಹೀಗೆ ಬಾಲ್ಕನಿಯಲ್ಲಿ ಇಲ್ಲವೇ ಊರಲ್ಲಿ ಕೂಡ ಹೊರಗಡೆ ಹೀಗೆ ಮನೆ ಅಂಗಳದಲ್ಲೆಲ್ಲ ಹೀಗೆ ಇಟ್ಟರೆ ತುಂಬಾ ಶೋ ಕಾಣುವುದರಿಂದ ನಮಗೂ ಮನಸ್ಸಿಗೂ ತುಂಬಾ ಸ್ವಲ್ಪ ಆನಂದ ಆಗುತ್ತದೆ. ಇಲ್ಲಿ ನಾನು ಈ ರೀತಿಯ ಒಂದು ಟೂಲ್ಸ್ ತಗೊಂಡಿದ್ದೇನೆ. ಇದರಿಂದ ನಾವು ಸ್ವಲ್ಪ ತಿಂಗಳಿಗೊಮ್ಮೆ ಈ ಮಣ್ಣನ್ನು ನಾವು ಹೀಗೆ ಲೂಸ್ ಮಾಡಬಹುದು. ಇದರಿಂದ ಹೀಗೆ ತೆಗೆದು ಆಗ ಮಣ್ಣಿಗೆ ಸ್ವಲ್ಪ ನೀರೆಲ್ಲ ಸ್ವಲ್ಪ ಹಾಕುವಾಗ ಅದು ಹೀರಿಕೊಳ್ಳುವಲ್ಲಿ ಸ್ವಲ್ಪ ಒಳ್ಳೆದಾಗು. ಇಲ್ಲದಿದ್ದರೆ ನಾವು ನೀರು ಹಾಕುವಾಗ ಮಣ್ಣು ಗಟ್ಟಿಯಾಗಿ ಅದು ಮೇಲಿಂದ ನೀರು ಹಾಗೆ ನಿಲ್ಲುವ ಚಾನ್ಸಸ್ ಇರುತ್ತದೆ ಎಂದು ನಾನು ಈ ರೀತಿಯ ಒಂದು ಟೂಲ್ ತಗೊಂಡಿದ್ದೇನೆ. ನಂತರ ಒಂದು ನನ್ನ ಹತ್ರ ಈ ಸ ಈ ರೀತಿಯ ಒಂದು ವರ್ಮಿ ಕಾಂಪೋಸ್ಟ್ ಅಂತ ಉಂಟು. ಇದು ಮಣ್ಣಲ್ಲಿ ನಾವು ಹಾಕ್ ಮಣ್ಣು ಯಾವಾಗಲೂ ಒಮ್ಮೆ ಒಂದು ಎರಡು ಮೂರು ತಿಂಗಳಿಗೊಮ್ಮೆ ಮಣ್ಣು ಚೇಂಜ್ ಮಾಡುವಾಗ ಇದನ್ನು ಮಿಕ್ಸ್ ಮಾಡಿ ಈ ರೀತಿಯಾಗಿ ಇರುತ್ತದೆ.
ಮಣ್ಣಿನಿಗೆ ಸ್ವಲ್ಪ ಹೆಚ್ಚು ಹಾಕೊಡುದು, ಇದು ಸ್ವಲ್ಪ ಹಾಕಿ ಇದು ಮಿಕ್ಸ್ ಮಾಡಿ ಮಣ್ಣಿಗೆ ಇಟ್ಟರೆ ಸ್ವಲ್ಪ ಬೆಳೆಯಲು ಗಿಡ ಎಲ್ಲ ಸ್ವಲ್ಪ ಒಳ್ಳೆಯದಾಗುತ್ತದೆ. ಇದು ವರ್ಮಿ ಕಾಂಪೋಸ್ಟ್ ಅಂತ, ಇದನ್ನು ಕೂಡ ನಾನು ಒಂದು ತಗೊಂಡಿದ್ದೇನೆ. ಇದು ಯಾವಾಗಲೂ ಒಮ್ಮೆ ನಾವು ಎರಡು ಮೂರು ತಿಂಗಳಿಗೆ ಒಮ್ಮೆ ಇದನ್ನು ಹಾಕುತ್ತೇನೆ. ಅಂತ ನೀರು ಹಾಕಿದ ನಂತರ ನಾವು ಈ ರೀತಿಯಾಗಿ ಒಂದು ಸ್ಪ್ರೇ ಇದ್ರೆ ನಮ್ಮ ಹತ್ರ ಮೇಲೆ ಎಲ್ಲ ಗಿಡಗಳಿಗೆ ಎಲೆಗೆ ಎಲ್ಲ ನೀರನ್ನು ಹಾಕಲು ಸ್ವಲ್ಪ ಹೀಗೆ ಒಳ್ಳೆಯದಾಗುತ್ತದೆ. ಹೀಗೆ ನಾವು ಹೀಗೆ ಪಂಪ ಮಾಡಿ ಹೀಗೆ ನಾವು ಹೀಗೆ ಹೀಗೆ ಸ್ಪ್ರೇ ಮಾಡಬಹುದು. ಆಗ ಗಿಡಗಳಿಗೆ ಒಳ್ಳೆ ನೀರೆಲ್ಲ ಬಿದ್ದು ಈ ನಮ್ಮ ಬೇಸಿಗೆ ಕಾಲದಲ್ಲಿ ಎಲ್ಲ ಸ್ವಲ್ಪ ಒಳ್ಳೆಯದಾಗುತ್ತದೆ. ಹೀಗೆಲ್ಲ ಸ್ಪ್ರೇ ಮಾಡಿದರೆ ಹೀಗೆ ಮಾಡಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮನೆ ಒಳಗಡೆ ಈ ರೀತಿಯಾಗಿ ಒಂದು ಮನಿ ಪ್ಲಾಂಟಿನ ಡೆಕೋರೇಟ್ ಮಾಡಿದ್ದೇನೆ ನೋಡಿ. ನಿಮಗೆ ಇಲ್ಲಿ ಕಾಣಬಹುದು. ನಾನು ಹೀಗೆ ಎರಡು ಬಾಟಲ್, ಈ ಕಡೆ ಎರಡು ಬಾಟಲ್ ಇಟ್ಟಿದ್ದೇನೆ, ಆ ಸೈಡಲ್ಲಿ ಲೆಫ್ಟ್ ಅಲ್ಲಿ ಅವರು ರೈಟ್ ಅಲ್ಲಿ ಎರಡು ಎರಡು ಹೀಗೆ ಬಾಟಲ್ ಇಟ್ಟಿದ್ದೇನೆ. ಒಂದು ಸಣ್ಣ ಬಾಟಲ್, ಒಂದು ದೊಡ್ಡ ಬಾಟಲ್. ಈ ರೀತಿಯಾಗಿ ಮನಿ ಪ್ಲಾಂಟ್ ಅನ್ನು ಹಾಕಿ ಇಟ್ಟಿದ್ದೇನೆ. ನೀರಲ್ಲಿ ಇದು ಇಟ್ಟದ್ದು. ಇದು ನಾವು ನೀರನ್ನು ಒಂದು ವಾರಕ್ಕೊಮ್ಮೆ ಆದರೂ ಚೇಂಜ್ ಮಾಡುತ್ತಾ ಇರಬೇಕು. ಇದಕ್ಕೆ ಒಂದು ಫಿಲ್ಟರ್ ನೀರು ಹಾಕಿದರೆ ಇದು ಒಳ್ಳೆ ಬೆಳೀತದೆ. ಈ ನಮ್ಮ ಇದರದ್ದು ಟ್ಯಾಪ್ ಅದು ನೀರನ್ನು ಹಾಕಿದರೆ ಅಷ್ಟು ಇದು ಒಳ್ಳೆ ಬರುವುದಿಲ್ಲ. ಇದಕ್ಕೆ ಫಿಲ್ಟರ್ ನೀರನ್ನು ಹಾಕಬೇಕು ಮನೆ ಒಳಗಡೆ ಇರು ಇರುವುದರಿಂದ. ಹೀಗೆ ನಾವು ಹೀಗೆ ಬೆಳೆಸಿ ಇದನ್ನು, ಇದು ಬೇಗ ಬೆಳೆದುಕೊಂಡು ಹೋಗುತ್ತದೆ. ಇದಕ್ಕೆ ನಾನು ಮೇಲೆ ಹೋಗಲು ಇದಕ್ಕೆ ಒಂದು ಸಪೋರ್ಟ್ ಆಗಿ ನಾನು ಈ ರೀತಿಯಾಗಿ ಒಂದು ಕ್ಲಿಪ್ಪನ್ನು ಹಾಕಿದೆ. ಇದು ಆನ್ಲೈನಲ್ಲಿ ನಮಗೆ ಸಿಗುತ್ತದೆ ಈಸಿಯಾಗಿ. ಈ ರೀತಿ ಈ ರೀತಿಯಾಗಿ ನಾವು ಗಿಡಗಳನ್ನು ಕ್ಲಿಪ್ಪು ತಾಗಿಸಿಕೊಂಡು ಮೇಲೆ ಕೊಂಡೋಗಬಹುದು. ನಂತರ ಎಲ್ಲ ಸೈಡಲ್ಲಿ ಕೂಡ ಈ ಈ ಗಿಡಗಳು ಮೇಲೆ ಹೋಗುತ್ತದೆ. ಹೀಗೆ ಫುಲ್ಲಾಗಿ ಒಂದು ಬರುತ್ತದೆ ಈ ಗೋಡೆಯಲ್ಲಿ. ಇದು ಅಷ್ಟು ಬೆಳೆದು ಸುಂದರವಾಗಿ ಕಾಣುತ್ತದೆ ನಮಗೆ. ಹಾಗೆ ನಾನು ಇದನ್ನು ಆ ಕಡೆ ಕೂಡ ನಟ್ಟಿದ್ದೇನೆ. ಹೀಗೆ ಈ ಕಡೆ ಹೇಗೆ ನಟ್ಟಿದ್ದೇನೆ ಆ ರೀತಿಯಲ್ಲಿ ಆ ಕಡೆ ಕೂಡ ನಟ್ಟಿದ್ದೇನೆ, ಎರಡು ಬಾಟಲ್ ಹಾಕಿ. ಹೀಗೆ ನಡುವಲ್ಲಿ ಟಿ ವಿ ಯೂನಿಟ್ ಇದ್ದರೆ ಅದು ತುಂಬ ನಮಗೆ ಒಂದು ನೋಡಲು ಕೂಡ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತದೆ. ಈಗೆಲ್ಲ ಮೇಲೆ ಹಾಲಲ್ಲಿ ಎಲ್ಲ ಫುಲ್ಲಾಗಿ ಬಂದರೆ ನೋಡಲು ತುಂಬ ಸುಂದರವಾಗಿರುತ್ತದೆ ಅದು. ಅದಕ್ಕೋಸ್ಕರ ನಾನು ಹೀಗೆ ನಟ್ಟಿದ್ದೇನೆ. ಇದು ಒಂದು ನನ್ನ ಒಂದು ಸಣ್ಣ ಪ್ಲಾಂಟ್ ಸೆಟಪ್ ಮನೆಯ. ನಿಮಗೆ ಹೇಗೆ ನನ್ನ ಪ್ಲಾಂಟ್ ಸೆಟಪ್ ಹೇಗೆ ಆಗಿದೆ ಎಂದು ನೀವು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.